Hi, welcome to my channel. ಈ ಸಂಪತ್ತಿಗೆಲ್ಲ ಅಧಿಪತಿಯಾದ ಕುಬೇರನು ನಮ್ಮ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸುವಲ್ಲಿ ಬಹಳ ಮುಖ್ಯವಾದ ಪಾತ್ರನ ವಹಿಸ್ತಾರೆ. ಈ ಯಂತ್ರನ ಪೂಜಿಸುವ ಮೂಲಕ ನಮ್ಮ ಆರ್ಥಿಕ ಸ್ಥಿತಿಯಲ್ಲಿ ತುಂಬಾ ಸುಧಾರಣೆಯನ್ನು ನಾವು ಕಾಣ್ಬೋದು. ಈ ಯಂತ್ರ ನಮ್ಮ ಧನಾತ್ಮಕ ಬದಲಾವಣೆಗಳಲ್ಲದೆ ನಮ್ಮ ಮನಸ್ಸಿನ ಮೇಲೆ ತುಂಬ ಪ್ರಭಾವ ಕೂಡ ಬೀರುತ್ತೆ. ಮತ್ತು ಎಲ್ಲ ವಿಷಯಗಳಲ್ಲಿ ಸರಿಯಾದ ಆಯ್ಕೆಗಳನ್ನ ಮಾಡಲು ಕೂಡ ನಮಗಿದು ತುಂಬಾ ಸಹಾಯ ಮಾಡುತ್ತೆ. ಈ ಯಂತ್ರನ ನಾವು ಪ್ರತಿ ಶುಕ್ರವಾರ ಹಾಕ್ಕೊಳ್ಬೋದು. ಈಗ ಅಕ್ಷಯ ತೃತೀಯ ಬರ್ತಿರೋದ್ರಿಂದ ಅಕ್ಷಯ ತೃತೀಯ ದಿನ ಈ ಯಂತ್ರನ ಹಾಕಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಬೇಕಾದ್ರೆ ಒಂದು ಪೇಪರಲ್ಲಿ ಬರೆದಿಟ್ಕೊಂಡು ಅದಕ್ಕೆ ಪೂಜೆ ಮಾಡಿ, ಸಾಧ್ಯ ಆದರೆ ಇಟ್ಕೊಳ್ಳೋಕೆ ಅನುಕೂಲ ಇದ್ದರೆ ದೇವ್ರ ಕೋಣೆಯಲ್ಲಿ ಇಟ್ಕೊಂಡು ಪ್ರತಿದಿನ ಪೂಜೆ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಬೀರುವಿನಲ್ಲಿ ಲಾಕರಲ್ಲಿ ಇಟ್ಕೊಳ್ಬೋದು, ಅಥವಾ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬೋದು, ಇಲ್ಲಾಂದರೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅದನ್ನು ಇಟ್ಕೊಂಡು ಪ್ರತಿದಿನ ನೀವು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿದ್ರೆ ಸಾಕು. ಹಾಗಾಗಿ ಈ ಪೇಪರಲ್ಲಿ ಬರೆದು ಹೇಗೆ ನಾವು ಪೂಜೆ ಮಾಡ್ಬೋದು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಬಿಳಿ ಹಾಳೆ ತಗೊಂಡು ಅದ್ರ ಮೇಲೆ ನೀಲಿ ಬಣ್ಣದ ಇಂಕಿದ್ದ ಅಂದರೆ ಪೆನ್ನಲ್ಲಿ ನಾವು ಈ ಥರ ಮೂಲೆಯನ್ನು ಹಾಕ್ಕೊಂಡು ನಂಬರ್ನೆಲ್ಲ ಬರ್ಕೊಳ್ಬೇಕು. 4 ಕಡೆ ಅರ್ಶಿನ ಕುಂಕುಮನ ಇಟ್ಕೊಳ್ಬೇಕು. ನೀವು ಅಕ್ಕಿ ಹಿಟ್ಟಲ್ಲಿ ಹಾಕೋದಾದರೆ ಸೇಮ್ ಇದೇ ಥರ ಯಂತ್ರನ ಬರ್ಕೊಂಡು ನಂಬರ್ಸ್ ಎಲ್ಲ ಹಾಕಿ ಸುತ್ತಲೂ ಅರ್ಶಿನ ಕುಂಕುಮ ಇಟ್ಟು ಅದ್ರ ಮೇಲೆ 1 ರೂಪಾಯಿ ಆಗಲಿ, 2 ರೂಪಾಯಿ ಆಗಲಿ ಅಥವಾ 5 ರೂಪಾಯಿದು ಆ ಕಾಯಿನು 9 ಕಾಯಿನ್ಸ್ ತೊಗೊಂಡು ಆ ನಂಬರ್ಸ್ ಮೇಲೆ ಬರಬೇಕು. ಆ ಥರ ಬರೋ ಹಾಗೆ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡ್ಬೋದು. ಇಲ್ಲ ನಮ್ಗೆ ದಿನ ಬರೆಯೋಕ್ಕಾಗಲ್ಲ ಅಥವಾ ಶುಕ್ರವಾರವೂ ಬರೆಯೋಕ್ಕಾಗಲ್ಲ, ಕೆಲವ್ರ ಮನೇಲಿ ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಹಾಗಾಗಿ ಏನು ಮಾಡ್ಬೋದು, ಈ ಥರ ಪೇಪರಲ್ಲಿ ಬರೆದಿಟ್ಕೊಂಡು ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಾಗಲಿ ಅಥವಾ ನಿಮ್ಮ ಪರ್ಸಲ್ಲಾಗಲಿ ಇಟ್ಕೊಳ್ಬೋದು. ಆದರೆ ಅದನ್ನು ಫೋಲ್ಡ್ ಮಾಡಿ ಇಡಬಾರ್ದು. ನಾವು ಹೇಗೆ ಬರೆದಿಟ್ಟಿರ್ತೀವೋ ಅದೇ ರೀತಿ ಹಾಗೆ ಇಟ್ಟಿರಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಮರ್ಚಿ ಇಡಬಾರ್ದು. ಈ ಥರ ಅದನ್ನು ನಿಮ್ಮ ಮನೇಲಿ ಕುಬೇರನ ಫೋಟೋ ಇದ್ದರೆ ಅದ್ರ ಮುಂದೆ ಆದರೂ ಇಡ್ಬೋದು, ಇಲ್ಲಾಂದರೆ ಲಕ್ಷ್ಮಿ ಫೋಟೋ ಮುಂದೆ ಅಥವಾ ವಿಗ್ರಹ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ನಿಮ್ಮ ವಾಲೆಟಲ್ಲಿ, ಅಂದರೆ ಶುಕ್ರವಾರ ಪೂಜೆ ಮಾಡಿದ್ರೆ ಶನಿವಾರ ಅದನ್ನು ನಿಮ್ಮ ವಾಲೆಟಲ್ಲಾಗಲಿ ಕ್ಯಾಶ್ ಬಾಕ್ಸಲ್ಲಾಗಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಈಗ ಬರೋ ಅಕ್ಷಯ ತೃತೀಯ ದಿನ ಈ ರೀತಿ ಮಾಡಿಟ್ಕೊಂಡು ಪೂಜೆ ಮಾಡಿ, ಮತ್ತು ಇಲ್ಲಿ ಕೊಟ್ಟಿರೋಂಥ ಕುಬೇರನ ಮಂತ್ರನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು 108 ಸಲ ಹೇಳ್ಕೊಳ್ಬೇಕು. ಆದಷ್ಟು ಈ ಪೂಜೆನ ಬೆಳಗ್ಗೆ ಮಾಡಿಕೊಂಡ್ರೆ ಒಳ್ಳೆಯದು.
ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಮೇ ದೇಹಿಮೇ ದಾಪಯ ಸ್ವಾಹ. ಅದು ಬಿಟ್ಟು ಮತ್ತಿಲ್ಲೆರಡಿದೆ, ಓಂ ಕುಬೇರಾಯ ನಮಃ ಮತ್ತು ಮತ್ತೊಂದು ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದನ್ನು 108 ಸರಿ ಹೇಳ್ಕೊಳ್ಳೋದ್ರಿಂದನೇ ತುಂಬಾ ಒಳ್ಳೆಯದು. ಪ್ರತಿದಿನ ಹೇಳ್ಕೊಂಡ್ರೂ ತುಂಬಾ ಒಳ್ಳೆಯದಾಗತ್ತೆ. ಖಂಡಿತ ಈ ಅಕ್ಷಯ ತೃತೀಯ ದಿನ ಈ ರೆಮಿಡಿ ಮಾಡ್ಕೊಳ್ಳಿ. ಎಲ್ಲರಿಗೂ ಕುಬೇರನ ಆಶೀರ್ವಾದ, ಆ ಮಹಾಲಕ್ಷ್ಮಿ ಆಶೀರ್ವಾದ ಖಂಡಿತ ಸಿಗಲಿ ಅಂತೇಳಿ ಹಾರೈಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.